ಕೃಷಿ ಪಂಪ್ಸೆಟ್ ಬಳಕೆದಾರರು, ಕರ್ನಾಟಕ ರಾಜ್ಯ ಲಘು ಬೆಳೆಗಾರ ಸಂಘದ ಪದಾಧಿಕಾರಿಗಳ ಜೊತೆಗೂಡಿ ಕೃಷಿಗೆ ಸಮರ್ಪಕ ವಿದ್ಯುತ್ ಬೇಕು, ಬೇಸಿಗೆ ಬರ್ತಾ ಇದೆ, ಮತ್ತೆ ಹೊಸ ಕೃಷಿ ಪಂಪ್ಸೆಟ್ಗಳಿಗೆ ಸಂಪರ್ಕವನ್ನು ಕೊಡ್ತಾ ಇಲ್ಲ, ಅಕ್ರಮ ಸಕ್ರಮ ಅಂತಕ್ಕಂಥ ಏನು ಯೋಜನೆ ಇತ್ತು ಅದನ್ನು ರದ್ದು ಮಾಡಿ ರೈತರು ಇವತ್ತು ಕೃಷಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಹೊಸ ಕೃಷಿಯನ್ನು ಮಾಡ್ತಕ್ಕಂಥ ನವ ಕೃಷಿ ಬಳಕೆದಾರರಿಗೆ ವಿದ್ಯುತ್ತೇ ಸಿಗದೇನೆ, ಉದ್ಯೋಗ ಇಲ್ಲದೇನೆ ಕೃಷಿನಲ್ಲಿ ಕೃಷಿಯನ್ನು ಬಿಟ್ಟು ಮತ್ತೆ ನಗರ ಪ್ರದೇಶಕ್ಕೆ ವಲಸೆ ಹೋಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ಸರ್ಕಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಹೇಳ್ತವೆ. ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಭಾರತ್ ರೈಸ್ ಅಂತ ಅಕ್ಕಿಯನ್ನು ನಾವು ಇಪ್ಪತ್ತೊಂಬತ್ತು ರೂಪಾಯಿಗೆ ಸಾರ್ವಜನಿಕರು ಕೊಡ್ತಾ ಇದ್ದೀವಿ. ಮತ್ತೆ ಬೇರೆ ಬೇರೆ ಬರ್ಮಾ, ಶ್ರೀಲಂಕಾ, ಪಾಕಿಸ್ತಾನ ದೇಶಗಳಿಗೆ ಆಹಾರ ಬೇಕಾದ ಸಂದರ್ಭದಲ್ಲಿ ಸಹಾಯವನ್ನು ಮಾಡ್ತಾರೆ. ಇವೆಲ್ಲವನ್ನು ಎಲ್ಲಿಂದ ಬೆಳೀತಾ ಇದ್ದಾರೆ ಇವರು? ಈ ದೇಶದ ಬೆನ್ನೆಲುಬಾದಂಥ ರೈತ ಬೆಳೆಸಿಕೊಡ್ತಕ್ಕಂಥ ಆಹಾರ. ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಹತ್ತು ಕೆಜಿ ಅಕ್ಕಿಯನ್ನು ಪುಕ್ಸಟ್ಟೆ ಕೊಡ್ತಾ ಇದ್ದೀವಿ ಅಂತೇಳಿ ಸರ್ಕಾರ ಬಹಳ ಪ್ರಚಾರ ಮಾಡ್ತಾರೆ. ಆ ಅಕ್ಕಿ ಎಲ್ಲಿಂದ ಬರ್ತದೆ? ಈ ದೇಶದ ರೈತ ಬೆನ್ನೆಲುಬು ಬೆಳೆದಂತ ಅಕ್ಕಿ ಅಲ್ವೇ? ಒಟ್ಟಾರೆಯಾಗಿ ಇವರು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಕೃಷಿಗೆ ಮೂಲವಾದಂತಹ ಕೃಷಿ ಪಂಪ್ಸೆಟ್ ಬಳಕೆದಾರರ ವಿದ್ಯುತ್ತನ್ನ ರೈತರಿಗೆ ಕೊಡ್ತಕ್ಕಂಥದ್ದಲ್ಲಿ ಸಂಚನ್ನ ಮಾಡಿ, ಹುನ್ನಾರನ್ನ ಮಾಡಿ, ರೈತ ಭಾರತ ದೇಶದಲ್ಲಿ ಕೃಷಿಯನ್ನ ಬಿಟ್ಟು ಬೇರೆ ಕಡೆ ಹೋಗಬೇಕು, ಬಂಡವಾಳಶಾಹಿಗಳಿಗೆ ರತ್ನಕಂಬಳಿಯನ್ನು ಹಾಕಿ ಬಂಡವಾಳಶಾಹಿಗಳಿಗೆ ಏನು ಬೇಕಾದಂಥ ಮೂಲ ಸೌಕರ್ಯವಾದಂಥ ವಸ್ತುಗಳನ್ನ ಕಲ್ಪಿಸಿ ರೈತರನ್ನ ಕೃಷಿಯಿಂದ ಒಕ್ಕಲೆಬ್ಬಿಸಿ ಹೊರಗಡೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹುನ್ನಾರ ನಡೆಸ್ತಾ ಇದೆ. ಇದರ ಜೊತೆಗೆ ರಾಜ್ಯದಲ್ಲಿ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಲಿ, ಅಧಿಕಾರಿಗಳಾಗಲಿ, ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಂಥ ವ್ಯಕ್ತಿಗಳಾಗಲಿ ಯಾರೂ ಕೂಡ ರೈತ ಪರವಾದಂಥ ನಿಲುವನ್ನ ಚರ್ಚೆ ಮಾಡಲಿಕ್ಕೆ, ರೈತರಿಗೆ ವಿದ್ಯುತ್ ಅನ್ನು ಕೊಡಿಸಬೇಕು, ಕೃಷಿ ಕುಸಿತ ಆಗ್ತಾ ಇದೆ, ಕೃಷಿಯಲ್ಲಿ ಹೊಸ ಯುವಕರು ವಲಸೆ ಹೋಗ್ತಾ ಇದ್ದಾರೆ, ಇವ್ರ ಬಗ್ಗೆ ಕಾಳಜಿ ವಹಿಸಬೇಕು ಅಂತಕ್ಕಂಥದ್ದು ಇಲ್ಲದೇನೆ ಚುನಾವಣೆಯ ಗುಗ್ಗಲ್ಲಿ ಮಗ್ನರಾಗಿದ್ದಾರೆ. ಯಾವುದೇ ಕಚೇರಿಗೆ ಹೋದ್ರೂ ಕೂಡ ಯಾರೋ ಒಬ್ಬ ಅಧಿಕಾರಿ ಸಿಗ್ತಾ ಇಲ್ಲ, ಎಲ್ಲ ಚುನಾವಣೆ ಡ್ಯೂಟಿ, ಚುನಾವಣೆ ಡ್ಯೂಟಿ. ಮತ್ತೆ ರೈತರ ಕೆಲಸ ಮಾಡೋರು ಯಾರು? ನಾವು ಕೂಡ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಸರ್ಕಾರ ಆದೇಶ ಮಾಡಿದೆ, ಏಳು ಗಂಟೆ ವಿದ್ಯುತ್ತನ್ನ ಸಮರ್ಪಕವಾಗಿ ಕೊಡ್ತೀವಿ ಅಂತೇಳಿ. ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಮೂರು ಗಂಟೆಯಿಂದ ನಾಲ್ಕು ಗಂಟೆ ವಿದ್ಯುತ್ ಬರ್ತಕ್ಕಂಥದ್ದು ಬಹಳ ಕಣ್ಣ ಮುಚ್ಚಾಲೆ ಆಟ ಆಗ್ತಾ ಇದೆ.
ನಾವು ಇವತ್ತು ಗಿಡಗಳಿಗೆ ನಾವು ಹಾಕಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ಸರ್ಕಾರ ವಿದ್ಯುತ್ ಕೊಟ್ಟಿಲ್ಲ, ನಾಳೆ ಕೊಡ್ತೀನಿ ಅಂತ ಕೇಳ್ತದ ಅಂತ ಹೇಳಿದ್ರೆ ಅಧಿಕಾರಿಗಳು ಜನ ಮೌನ ಆಗಿರ್ತಾರೆ. ಚುನಾಯಿತ ಪ್ರತಿನಿಧಿಗಳಂತೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳ. ಆ ಒಂದು ಉದ್ದೇಶದಿಂದ ಇದೇ ಇಪ್ಪತ್ತಾರರಂದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಕೃಷಿ ಪಂಪ್ಸೆಟ್ ಬಳಕೆದಾರರು ರೈತರನ್ನ ರಕ್ಷಣೆ ಮಾಡಬೇಕಾದ್ರೆ, ಸರ್ಕಾರವನ್ನು ಎಚ್ಚರಿಸಬೇಕಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳ ಜೊತೆಯಲ್ಲಿ ಬೃಹತ್ತಾಗಿ ಏನು ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಅಕ್ರಮ ಸಕ್ರಮ ಯೋಜನೆಯನ್ನ ವಾಪಸ್ ಪಡಿಬೇಕು, ಮರುಜಾರಿ ಮಾಡಬೇಕು ಅಕ್ರಮ ಸಕ್ರಮ ಅಕ್ರಮ ಸಕ್ರಮವನ್ನ, ಕೃಷಿಗೆ ಮೂಲ ಸೌಕರ್ಯವಾದಂತಹ ವಿದ್ಯುತ್ ಅನ್ನ ಸಮರ್ಪಕವಾಗಿ ಹತ್ತು ಗಂಟೆ ಹಗಲು ವೇಳೆಯಲ್ಲಿ ನೀಡಬೇಕು. ಹೊಸ ಟಿಸಿಯನ್ನು ಪಡೀಲಿಕ್ಕೆ ಸೋಲಾರ್ಗೆ ರೈತರನ್ನ ಪ್ರೇರೇಪಣೆ ಮಾಡ್ತಕ್ಕಂಥದ್ದನ್ನ ಸರ್ಕಾರ ಕೈ ಬಿಡಬೇಕು. ಸರ್ಕಾರಕ್ಕೆ ನಿಜಕ್ಕೂ ರೈತರ ಬಗ್ಗೆ ಕಾಳಜಿ ಇದ್ರೆ ಸೋಲಾರ್ ವಿದ್ಯುತ್ ಅನ್ನ ಬಳಕೆ ಮಾಡ್ಕೊಳ್ಳಿ, ಸೋಲಾರ್ಗೆ ವರ್ಗಾವಣೆ ಆಗಲಿ ಅಂತ ರೈತರನ್ನ ಹೇಳ್ತಕ್ಕಂಥದ್ದು. ನಾವು ಏನು ಮೊದಲು ಇಪ್ಪತ್ಮೂರು ಸಾವಿರ ರೂಪಾಯಿನ ಸರ್ಕಾರ ಕಟ್ತಿದ್ವಿ, ಆ ಹಣವನ್ನ ಇವತ್ತು ಕೂಡ ಕಟ್ಟಲಿಕ್ಕೆ ತಯಾರಿದ್ದಾರೆ ಕೃಷಿ ಪಂಪ್ಸೆಟ್ ಬಳಕೆದಾರರು. ಅದೇ ಹಣವನ್ನ ಇಟ್ಕೊಂಡು, ಠೇವಣಿಯಾಗಿ ಇಟ್ಕೊಂಡು ಅದಕ್ಕೆ ಬೇಕಾದಂಥ ಸಬ್ಸಿಡಿಗಳನ್ನ ತೋಟಗಾರಿಕೆ ಇಲಾಖೆಯಿಂದ, ಕೇಂದ್ರ ಸರ್ಕಾರದಿಂದ, ಬ್ಯಾಂಕ್ ಸಾಲದ ಮುಖಾಂತರ ರೈತರಿಗೆ ಕೊಡ್ತೀನಿ ಅಂತ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಕೈಬಿಟ್ಟು ಸರ್ಕಾರವೇ ಸೋಲಾರ್ ಯೋಜನೆಯನ್ನ ರೈತನ ಜಮೀನಿನಲ್ಲಿ ಘಟಕವನ್ನು ಸ್ಥಾಪನೆ ಮಾಡಲಿ. ಆ ಸಬ್ಸಿಡಿ ಮತ್ತೆ ಅಲ್ಲಿ ಬರ್ತಕ್ಕಂಥ ಲಾಭವನ್ನು ಸರ್ಕಾರ ಪಡೀಲಿ. ಜಲ ವಿದ್ಯುತ್ ಆದ್ರೂ ಕೊಡಿ, ಸೌರ ವಿದ್ಯುತ್ ಆದ್ರೂ ಕೊಡಿ. ನಮಗೆ ನಾವು ಹಾಕಿರ್ತಕ್ಕಂಥ ಹಣ್ಣು ತರಕಾರಿ ರಕ್ಷಣೆ, ಬೆಳೆ ರಕ್ಷಣೆ ಮಾಡ್ಕೋಬೇಕಾಗಿದೆ ಇವತ್ತು. ಅದನ್ನು ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಮೂಲ ಸೌಕರ್ಯವಾಗಿ ವಿದ್ಯುತ್ ಹಗಲು ವೇಳೆಯಲ್ಲಿ ಹತ್ತು ಗಂಟೆ ಬೇಕೇಬೇಕು. ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ನಡೀತಾ ಇರ್ತಕ್ಕಂಥ ಅಬಕಾರಿ ಇಲಾಖೆ ಮಂತ್ರಿಗಳು, ಮುಖ್ಯಮಂತ್ರಿಗಳು ಬಹಳ ಅಬ್ಬರದಿಂದ ಹೇಳ್ತಾರೆ, ಸರ್ಕಾರ ಗ್ಯಾರಂಟಿ ಸೂರಿಟಿ ನಡೀತಿದೆ ಅಂತೇಳಿ. ನಿಮ್ ಗ್ಯಾರಂಟಿ ಸೂರಿಟಿ ಮುಖ್ಯಮಂತ್ರಿಗಳು ನಡೀಬೇಕಾದ್ರೆ ಈ ರಾಜ್ಯದ ಕಬ್ಬು ಬೆಳೆಗಾರ ಬೆಳೆದುಕೊಟ್ಟಂತ ಮೊಲಾಸಿಸ್ ಮತ್ತು ಎಥನಾಲ್ ಈ ಸಂಬಂಧಪಟ್ಟದಿಂದ ಇದರ ಲಾಭಾಂಶದಿಂದ ನೀವು ಅಬಕಾರಿ ಇಲಾಖೆ ನಡೆಸ್ತಕ್ಕಂಥದ್ದು. ಏನಾದ್ರು ಒಂದು ಎರಡು ವರ್ಷ ನಾವು ಕಬ್ಬನ್ನೇ ವಿದ್ಯುತ್ ಇಲ್ಲದೆ ಬಿಟ್ರೆ ರಾಜ್ಯದಲ್ಲಿ ಗ್ಯಾರಂಟಿ ಸರ್ಕಾರ ನಡೆಸಕ್ಕಾಗ್ತದ? ನಿಮ್ಮ ಅಬಕಾರಿ ನಡೀತದ? ನಾವು ನಿಮ್ಮನ್ನ ಕೇಳ್ತಕ್ಕಂಥದ್ದು, ವಿವೇಕಿಗಳಾಗಿ ಸರ್ಕಾರವನ್ನು ನಡೆಸ್ತಕ್ಕಂಥವ್ರಿಗೆ ರಾಜ್ಯದಲ್ಲಿ ವಿದ್ಯುತ್ ಮಂತ್ರಿ ಇದ್ದಾರೆ ಅಂತ ಜ್ಞಾಪಕ ಇಲ್ಲ ಯಾರು, ಎಲ್ಲೂ ಕಂಡೇ ಇಲ್ಲ ಅವರು.
ತಕ್ಷಣ ರೈತರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ದಿಕ್ಕಿನಲ್ಲಿ ಕ್ರಮ ವಹಿಸಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತಾರನೇ ತಾರೀಕು ಹನ್ನೊಂದು ಗಂಟೆಗೆ ಎಲ್ಲ ರೈತರು ಕೂಡ ನಾವು ಭಾಗವಹಿಸ್ತೇವೆ, ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಕಾರ್ಯಕ್ರಮದಲ್ಲಿ ನಮಗೆ ಸಮಸ್ಯೆ ಬಗೆಹರಿಲ್ಲ ಅಂತ ಹೇಳಿದ್ರೆ ಅಲ್ಲೇ ನಮ್ಮ ಸಮಸ್ಯೆ ಬಗೆಹರಿತಕ್ಕಂಥ ನಾವು ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ.
ಕಚೇರಿ ಎಲ್ಲಿ ಬರುತ್ತೆ ಇದು?
ಸರ್,
ಕಚೇರಿ ಎಲ್ಲಿ ಬರುತ್ತೆ ಇದು?
ಆಫೀಸ್ ಹೆಡ್ ಆಫೀಸಲ್ಲಿ ಸರ್.
ಇನ್ಕಲ್ ಬರ್ತದೆ,
ಏನಕ್ಕಲ್ಲ, ಓಕೆ.
ಇನ್ಕಲ್
ಹನ್ನೊಂದು ಮೂವತ್ತು ಹನ್ನೆರಡು ಗಂಟೆನಾ?
ಹನ್ನೊಂದುವರೆ ಎಲ್ಲ ಸೇರ್ತೀವಿ, ಹನ್ನೆರಡು ಗಂಟೆಗೆ ಪ್ರಾರಂಭ ಆಗ್ತದೆ.
ಅಲ್ಲ, ಅವ- ಅವತ್ತು ಸಮಸ್ಯೆ ಬಗೆಹರಿದ್ರೆ ಕಂಟಿನ್ಯೂಸ್ ಅಲ್ಲೇ ಅಲ್ಲೇ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ?
ನಾವು ಸಮಸ್ಯೆ ಬಗೆಹರಲಿಕ್ಕೆ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಪೂರ್ವಯೋಜಿತವಾಗಿ ಚಳುವಳಿಯನ್ನು ಮಾಡಿಕೊಂಡು ನಿರಂತರವಾಗಿ ಜಾಗೃತಿ ಮಾಡಿಕೊಂಡು ರೈತರನ್ನ ಬರ್ತಾ ಇದ್ದೀವಿ. ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಅದನ್ನ ಗಮನ ಹರಿಸಬೇಕು. ಗಮನ ಹರಿಸಿ ಏನಿವತ್ತು ಅಕ್ರಮ ಸಕ್ರಮ ಪಂಪ್ಸೆಟ್ ಯೋಜನೆ ಇದೆ, ವಾಪಸ್ ಪಡಿತಕ್ಕಂಥದ್ದಿದೆ, ಅದನ್ನ ಮರು ಜಾರಿ ಮಾಡ್ತಕ್ಕಂಥದ್ದಾಗಬೇಕು. ಮತ್ತೆ ಹತ್ತು ಗಂಟೆ ವಿದ್ಯುತ್ ಕೊಡಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಸರ್ಕಾರ ಏಳು ಗಂಟೆ ಆದೇಶ ಮಾಡಿದೆ. ಗ್ರಾಮೀಣ ಭಾಗದಲ್ಲಿ ಮೂರು ಗಂಟೆ ನಾಲ್ಕು ಗಂಟೆ ಕಣ್ಣೆ ಮುಚ್ಚಾಲಾಡ್ತಾ ಇದೆ.
ಅಲ್ಲ, ಈಗ ಇಪ್ಪತ್ತಾರನೇ ತಾರೀಕು ಅವತ್ತು ಯಾವುದೇ ಭರವಸೆ ಏನು ಸಿಗದೆ ನೆಕ್ಸ್ಟ್ ಏನ್ ಮಾಡ್ತೀರಾ?
ಚಳವಳಿ ಕಂಟಿನ್ಯೂ ಆಗ್ತದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಮಸ್ಯೆ ಬಗೆಹರಿಯುವವರೆಗೂ ಅಲ್ಲೇ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ಸರ್, ಇದು ಕರ್ನಾಟಕ ರಾಜ್ಯ.